ನಮಸ್ಕಾರ ಎಲ್ರಿಗೂ. ನಿನ್ನೆ sunday ಅಂತೂ ಫುಲ್ ಬ್ಯುಸಿ ಅಂತ ಹೇಳ್ಬೋದು. ಯಾಕಂದ್ರೆ ಟ್ಯೂಷನ್ ಎಲ್ಲ ಮುಗಿಸಿ ತರಕಾರಿ ತೊಗೊಂಬಂದು ನಾನು ಆಲ್ರೆಡಿ ಒಂದು ಶಾರ್ಟ್ಸಲ್ಲಿ ಹಾಕಿದ್ನ ಅನ್ಸುತ್ತೆ ಬ್ಲೌಸ್ ಕಟ್ ಮಾಡಿರೋದು. ಅದನ್ನು ನೀನು ಫಿನಿಶ್ ಮಾಡಬೇಕಿತ್ತು. ಅಂದರೆ ಅದು ಪೋಟ್ಲಿ ಬಟನ್ ಹಾಕಿ ಮಾಡಬೇಕು ಅಂತ ಆಮೇಲೆ ಪ್ಲ್ಯಾನ್ ಬಂದಿದ್ದು. ಅದು ಪೋಟ್ಲಿನೂ ಯಾವ ರೀತಿ ಈಸಿಯಾಗಿ ಜೋಡಿಸ್ಕೋಬೇಕನ್ನೋದು ವಿಡಿಯೋ ಹಾಕೀನಿ ನೋಡಿರಿ. ನಿಮಗೂ ಯಾರೆಲ್ಲ ಹೊಸದಾಗಿ ವಿಡಿಯೋ ಬ್ಲೌಸ್ ಕಟಿಂಗ್ದು ಕಲಿತಾ ಇರ್ತೀರಿ ಅವ್ರಿಗೆ ಯೂಸ್ ಆಗ್ತಾವೆ ನಾನು ಮಾಡೋ ಟಿಪ್ಸು. ಯಾಕಂದ್ರೆ ಪರ್ಫೆಕ್ಟಾಗಿರೋರಿಗೆ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಮಾಡೋಕೆ ಬರ್ತಿರ್ತೈತಿ. ಈಗ ನಮ್ಮ ಥರ ಏನು ಯೂಟ್ಯೂಬ್ ನೋಡಿಕೊಂಡು ಬ್ಲೌಸ್ ಕಟಿಂಗ್ ಮಾಡ್ತಾ ಇರ್ತೀವಿ, ಅವ್ರಿಗೆ ಸ್ವಲ್ಪ ಸಮಸ್ಯೆ ಅನ್ನಂಗೆ ಅನ್ನಿಸ್ತಿರ್ತಿ. ಯಾಕಂದ್ರೆ ಈ ಥ್ರೆಡ್ ಪೈಪಿಂಗ್ ಇದ್ದು ನಾನು ವಿಡಿಯೋ ಹಾಕಿದೆ. ಇವಾಗ ಅವ್ರಾದ್ರೆ ನೀಟಾಗಿ ಹಾಕೊಂಡ್ಬಿಡ್ತಾರೆ, ನಮಗದು ಥ್ರೆಡ್ಡು ಆ ಕಡೆ ಈ ಕಡೆ ಹೋಗೋ ಸಂಬಂಧ ನಾನು ಗಮ್ ಹಾಕಿ ಆ ಥ್ರೆಡ್ ಟೈಟಾಗಿ ಕುತ್ಕೊಳ್ಳೋಂಗೆ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡೆ. ನೀವು ಆ ಆ ರೀತಿ ಥ್ರೆಡ್ ಪೈಪಿಂಗ್ನ ಮಾಡ್ಕೋಬೋದು. ಮತ್ತು ಇನ್ನೊಂದು ಏನಂದ್ರೆ ಇದು ಪೋಟ್ಲಿ ಬಟನ್ ಆಲ್ಮೋಸ್ಟ್ ರೆಡಿಮೇಟು ಪೋಟ್ಲಿಗಳು ಸಿಗ್ತಾವೆ. ಆ ರೆಡಿಮೇಡ್ ಪೋಟ್ಲಿ ಬಟನ್ ತೊಗೊಂಬಂದು ಅದನ್ನು ನಮ್ಮ ಕಲರ್ ಬಟ್ಟೆನ ಯಾವುದಿರುತ್ತೆ ಬ್ಲೌಸು ಅದನ್ನು ಅದಕ್ಕೆ ಜಾಯಿಂಟ್ ಮಾಡಿಕೊಂಡು ಅವನ್ನ ಒಂದೊಂದೇ ಕಟ್ಕೊಂಡು ಆಮೇಲೆ ಅದು ನನಗೆ ಸ್ಟಿಚಿಂಗಲ್ಲಿ ಮಷಿನ್ನಾಗ ಬರಲಿಲ್ಲ ಹಾಕಕ್ಕೆ. ಹಾಗಾಗಿ ನಾನು ಏನು ಮಾಡಿದೆ, ಒಂದೊಂದೇ ಕೈಯಿಂದ ಹೊಲಿದೆ. ಆ ರೀತಿ ನೀವು ಯೂಸ್ ಮಾಡಿಕೊಳ್ರಿ. ಇನ್ನು ಚಂದಂದು ಎಕ್ಸಾಮ್ ಒಂದು ನಡೆದಿತ್ತು, ಹಾಗಾಗಿ ಅಡ್ಗೆ ಬೇಗನೆ ಮಾಡಾತಿದ್ದೆ ರಾತ್ರಿ ಸಂಡೇದ್ದು. ಯಾಕಂದ್ರೆ ಇದು ಬಂದು ಮಧ್ಯಾಹ್ನ ಅಡುಗೆ ಮಾಡಿರೋದು, ಸಂಡೇನು ರಾತ್ರಿಗೂ ಬೇಗನೆ ಅಡುಗೆ ಮಾಡಿದೆ ನಾನು. ಯಾಕಂದ್ರೆ ಚಂದನ ಎಕ್ಸಾಮ್ ಅದಾವು, ಎಕ್ಸಾಮ್ಸು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ಬೇಕು. ಬೆಳಗ್ಗೆ ಅಂತೂ ಆಗೋದೇ ಇಲ್ಲ ನನಗೆ. ಅವ್ನು ನವೋದಯ ಮೊರಾರ್ಜಿಯವ್ರ ಟ್ಯೂಷನ್ ಮುಗಿದ್ರಾಗ ಒಂದೂವರೆ ಆಗತ್ತೆ. ಹಂಗಾಗಿ ಅವನಿಗೂ ಅಡುಗೆ ಬೇಗ ಮಾಡಿದ್ರೆ ಬೇಗ ಕರ್ಕೊಂಡು ಕುತ್ಕೋಬೋದು ಅಂಥೇಳಿ ಮಧ್ಯಾಹ್ನಕ್ಕೆ ರೊಟ್ಟಿ ಸ್ವಲ್ಪ ಜಾಸ್ತಿನೇ ಮಾಡಾತ್ತೀನಿ. ಹಾಗಾಗಿ ರಾತ್ರಿಗೆ ಪಲ್ಯ ಮಾತ್ರ ಚೇಂಜ್ ಮಾಡ್ಕೊಂಡ್ರಾಯ್ತು ಅಂಥೇಳಿ. ಇನ್ನು ಇನ್ನೊಂದು ಏನಂದ್ರೆ ನಾವು ಏನು ಮಾಡ್ತಿರ್ತೀವಿ ಮಕ್ಕಳು ಅದನ್ನು ಅಬ್ಸರ್ವ್ ಮಾಡ್ತಿರ್ತಾರೆ ಅನ್ನಕ್ಕೆ ನಾವು ಏನು ಮಾಡಬೇಕು ಅಂದ್ರೆ ಮಕ್ಳಿಗೆ ಪ್ರಾಕ್ಟೀಸ್ ಮಾಡ್ಸೋಕೆ ಕೂಡಿಸ್ತೇವಲ್ಲ ಎಕ್ಸಾಮ್ ಟೈಮ್ನಾಗ, ಇದನ್ನ ಆಲ್ರೆಡಿ ಒಬ್ಬರು ಕಮೆಂಟ್ ಮೂಲಕ ತಿಳಿಸಿದ್ರು. ಏನಂದ್ರೆ ನಾವು ಎಷ್ಟು ಪ್ರಾಕ್ಟೀಸ್ ಮಾಡಿದರೂ ನಮ್ಮ ಮಕ್ಕಳು ಪ್ರಾಕ್ಟೀಸೇ ಮಾಡಲ್ಲ ಅಂಥೇಳಿ. ನೀವು ಅವ್ರಿಗೆ ಪ್ರಾಕ್ಟೀಸ್ ಮಾಡೋಕೆ ಕೊಡ್ತಿರಲ್ಲ, ಪ್ರಾಕ್ಟೀಸ್ ಮಾಡೋಕೆ ಕೊಟ್ಟು ನೀವೇನಂದ್ರೆ ನೀವು ಮೊಬೈಲು, ಟಿ ವಿ, ಅಡುಗೆ ಮಾಡೋದು ಇನ್ನಿತರ ಬೇರೆ ಚಟುವಟಿಕೆಗಳಲ್ಲಿ ನೀವು ಭಾಗವಹಿಸಬಾರ್ದು. ನಿಮ್ಮ ಪಾಡಿಗೆ ನೀವಿರಬಾರ್ದು. ನೀವು ಮಕ್ಳಿಗೆ ಪ್ರಾಕ್ಟೀಸ್ ಮಾಡತ್ತಿದ್ರಿ ಅಂದ್ರೆ ಅಲ್ಲೇ ಕುತ್ಕೊಂಡು ನೀವು ಒಂದು ಏನಾದರೂ ಕೆಲಸ ಮಾಡಿರಿ, ಬಿಟ್ಟು ಅವ್ರು ಒಂದು ಕಡೆ ಕೂಡಿಸಿ ನೀವು ಅಡುಗೆ ಮಾಡೋದು ಈ ಥರ ಮಾಡಿದ್ರೆ ಅವರಿಗೂ ಒಬ್ಬರಿಗೆ ಬೇಜಾರು ಅನ್ನಂಗೆ ಅನ್ಸುತ್ತೆ, ಅಥವಾ ಜಾಸ್ತಿ ಪ್ರಾಕ್ಟೀಸ್ ಮಾಡ್ದಂಗೆ ಅನ್ಸುತ್ತೆ. ಅವ್ರೇನು ಪ್ರಾಕ್ಟೀಸ್ ಮಾಡಿರಲ್ಲ, ಆದ್ರೆ ಜಾಸ್ತಿ ಪ್ರಾಕ್ಟೀಸ್ ಮಾಡ್ದಂಗೆ ಅನ್ಸುತ್ತೆ. ಆವಾಗ ನೀವು ಅವ್ರ ಹತ್ರನೇ ಕುತ್ಕೊಂಡು ಪ್ರಾಕ್ಟೀಸ್ ಮಾಡಿಸೋದ್ರಿಂದ ಏನಾಗುತ್ತಂದ್ರೆ, ನಮ್ಮ ಅಮ್ಮ ಇಲ್ಲೇ ಕೂತಾರ, ನಮ್ಮ ಅಪ್ಪ ಇಲ್ಲೇ ಕೂತ್ಕೊಂಡಾರ, ನಾನು ನೀಟಾಗಿ ಪ್ರಾಕ್ಟೀಸ್ ಮಾಡಬೇಕು ಅನ್ನೋ ಅವು ಮಕ್ಕಳಿಗೂ ಮೈಂಡ್ಸೆಟ್ ಬರುತ್ತೆ. ಆವಾಗ ಇನ್ನೊಂದು ನೀಟಾಗಿ ಯಾವುದೇ ವರ್ಕ್ ಮಾಡಿಸ್ಲಿ, ನೀಟಾಗಿ ಮಾಡಿಸಿದ್ವಿ ಅಂದ್ರೆ ಅವರಿಗೂ ಪರ್ಫೆಕ್ಟ್ ಅಂತ ಏನು ಒನ್ ಟು ಫಿಫ್ತ್ ತನಕ ಪ್ರಾಕ್ಟೀಸ್ ಮಾಡಿಸ್ತೀವಿ, ಅದೇ ಮೆಥಡು ಮುಂದೂ ಕಂಟಿನ್ಯೂ ಆಗುತ್ತೆ ಮಕ್ಕಳಿಗೆ. ಯಾಕಂದ್ರೆ ಅಷ್ಟೊತ್ತಿಗೆ ಅವರಿಗೆ ಮೈಂಡ್ ಮೆಚೂರ್ಡ್ ಆಗಿರುತ್ತೆ, ನಾನು ಇಷ್ಟು ಪರ್ಸೆಂಟೇಜ್ ಮಾಡಬೇಕು, ಹಿಂಗೆ ಓದಬೇಕು ಅನ್ಸುತ್ತೆ. ಒನ್ ಟು ಫಿಫ್ತ್ ತನಕ ಅದು ಮಕ್ಳ ತಲೆಯಾಗ ಬರೋಂಗಿಲ್ಲ. ಅವಾಗ ನಾವೇ ಸ್ವಲ್ಪ ಪೇರೆಂಟ್ಸ್ ಆದವರೇ ಏನು ಮಾಡಬೇಕು ಅಂದ್ರೆ ಕರ್ಕೊಂಡು ಪ್ರಾಕ್ಟೀಸ್ ಮಾಡಿಸ್ಬೇಕು. ನಿಮ್ಗೆ ಯಾವ ರೀತಿ ಪ್ರಾಕ್ಟೀಸ್ ಮಾಡೋಕೆ ಅನುಕೂಲ ಅನ್ಸುತ್ತೆ ಆ ರೀತಿ ಮಾಡಬೇಕು. ಕ್ವಶನ್ ಆನ್ಸರ್ ಆದ್ರೆ ಫಸ್ಟ್ ಏನಾದರೂ ನೀವು ಕ್ವಶನ್ ಬರೋ ಹಾಕಿ ಕೊಟ್ರಿ ಅಂದ್ರೆ ಅವರೇ ಬರೆಯೋ ಥರ ಕೊಡಬೇಕು.
ಈಗ ಇಪ್ಪತ್ತು ರೂಪಾಯಿ ಕೊಟ್ಟೀನಿ.
ಇನ್ನು true or false, match the following ಈ ಥರದ್ದು ಏನಿರ್ತಾವೆ ಅವನ್ನ ಆಲ್ಮೋಸ್ಟು ಕೇಳಕ್ಕೆ ಟ್ರೈ ಮಾಡ್ಬೇಕು.
ಅಲ್ಲ, ಈಗ ಇಪ್ಪತ್ತು ರೂಪಾಯಿ ಕೊಟ್ಟೀನಿ, ಜ್ಯೂಸ್ ಮುಗಿಸ್ಯಾರ.
ಯಾಕಂದ್ರೆ ಅವ್ನ ಹಾಕಿ ಕೊಟ್ವಿ ಅಂದ್ರೆ ಏನು ಮಾಡಿಬಿಡ್ತಾರೆ, ಒಂದು ಎರಡು ನಿಮಿಷನೇ ಮ್ಯಾಚ್ ಮಾಡಿಬಿಡ್ತಾರೆ, ಒಂದು ಎರಡು ನಿಮಿಷನಾಗ ಆನ್ಸರ್ ಬರೆದು ಬಿಡ್ತಾರೆ. ಕ್ವಶನ್ ಆನ್ಸರ್ ಆದ್ರೆ ಏನಾಗುತ್ತೆ, ಅವರು ಓದ್ಕೊಂಡು ಹೇಳ್ಕೊಂಡು ಬರೀತಾರೆ. ಅವಾಗ ಸ್ಪೆಲ್ಲಿಂಗ್ ಮಿಸ್ಟೇಕು ಗೊತ್ತಾಗುತ್ತೆ, ಹ್ಯಾಂಡ್ ರೈಟಿಂಗು ಗೊತ್ತಾಗುತ್ತೆ, ಅವ್ರು ಎಷ್ಟ್ರ ಮಟ್ಟಿಗೆ ಓದ್ಯಾರ ಅನ್ನೋದು ನಾವು ಕ್ವಶನ್ ಆನ್ಸರ್ನ ಪ್ರಾಕ್ಟೀಸ್ ಮಾಡಿದಾಗ ಮಕ್ಳಿಗೆ ಅರ್ಥ ಆಗುತ್ತೆ. ನಾನು ಡೈಲಿ ನನ್ನ ಟ್ಯೂಷನ್ ಮಕ್ಕಳಿಗೂ ನಾನು ಇದೇ ರೀತಿಯೇ ಪ್ರಾಕ್ಟೀಸ್ ಮಾಡಿಸೋದು. ಕ್ವಶನ್ ಆನ್ಸರು ಕ್ವಶನ್ ಫಸ್ಟ್ ಮನ್ಯಾಗ ಹೋಮ್ವರ್ಕಿಗೆ ಅಂತಲೇ ಕೊಟ್ಟಿರ್ತೀನಿ ನಾನು. ಕ್ವಶನ್ನ ಮನ್ಯಾಗ ಬರ್ಕೊಂಬಂದು ಆನ್ಸರ್ ಮಾತ್ರ, ಯಾಕಂದರೆ ಇಡೀ ದಿನ ಇರೋದೇ ಟ್ಯೂಷನ್ ಟೂ ಅವರ್ ಇರುತ್ತೆ. ನಾನು ಮತ್ತೆ ಇಲ್ಲಿ ಕ್ವಶನ್ ಬರ್ಸಕ್ಕೆ ಕೊಟ್ನಿ ಅಂದ್ರೆ ಅವ್ರು ಬರೀ ಕ್ವಶನ್ ಬರೀದ್ರಾಗ ಟೈಮ್ ಹೋದಂಗೆ ಆಗುತ್ತೆ. ಅದಕ್ಕೆ ನಾನು ಹೋಮ್ವರ್ಕಿಗೆ ಏನು ಕೊಡ್ತೀನಿ ಅಂದ್ರೆ ಇಷ್ಟು ಪಾಠದನ್ನ ಟೆಸ್ಟ್ ಇಡ್ತೀನಿ, ಕ್ವಶನ್ಸು ಎಲ್ಲ ಅಲ್ಲೇ ಮನ್ಯಾಗ ಬರ್ಕೊಂಬಂದಿರ್ಬೇಕು, ಅದೇ ಅವ್ರಿಗೆ ಹೋಮ್ವರ್ಕ್ ಇರುತ್ತೆ. ಅವಂದ್ರೆ ನೀಟಾಗಿ ಕ್ವಶನ್ನು ಬರ್ಕೊಂಬಂದಿರ್ತಾರೆ, ಆನ್ಸರು ಅಷ್ಟೇ ನೀಟಾಗಿನೂ ಪ್ರಾಕ್ಟೀಸ್ ಮಾಡಿರ್ತಾರೆ. ಅವಾಗ ಏನಾಗುತ್ತೆ, ಮಕ್ಕಳಿಗೆ ಪರ್ಫೆಕ್ಟಾಗಿ ತಲೆ ಕುತ್ಕೊಂಡಂಗೆ ಆಗುತ್ತೆ. ಇದನ್ನು ನಾನು ಡೈಲಿ ನಾನು ಟ್ಯೂಷನ್ ಮಕ್ಕಳಿಗೆ ಡೈಲಿ
ನೋಡಿ ನಮ್ಮ
ಹ್ಞೂ ಮಾಡಿ.
ಪ್ರಾಕ್ಟೀಸ್ ಮಾಡಿಸ್ತೀನಿ, ಒಂದು ದಿನ ಅಂತಲ್ಲ.
ಮಾಡೀನಿ.
ಟ್ರೂ ಆರ್ ಫಾಲ್ಸು ಅದು ಇತ್ತು ಅಂದ್ರೆ ಅದನ್ನೇನೈತಿ ಕೇಳಕ್ಕಂತ ಒಬ್ಬರಿಗೆ ಒಂದು ಹುಡುಗ ಒಂದು ಹುಡುಗಿ ಒಂದು ಹುಡುಗ ಹುಡುಗಿ ಕೂಡಿಸ್ತೀನಿ. ಇಲ್ಲ ಕ್ಲಾಸ್ ವೈಸ್ ಕ್ಲಾಸ್ ವೈಸ್
ಕಾಣತ್ತದ ಕರೆಕ್ಟಾಗಿ?
ಹ್ಞೂ
ಕೂಡ್ಸಲ್ಲ, ಫೋರ್ತು ಫಿಫ್ತು ಸಿಕ್ಸ್ತು ಸೆವೆಂತು ಈ ರೀತಿ.
ಅಮ್ಮಿ ಸೈಕಲ್ ಹುಡ್ಸಕತ್ತೈತಿ ಕಾಲು.
ಅಂದ್ರೆ ಒಬ್ರು ದೊಡ್ಡವರು ಒಬ್ರು ಚಿಕ್ಕವ್ರ ಥರ, ಅಂದ್ರೆ ಅವ್ರು ಅವರೇ ಆದ್ರೆ ಮಾತಾಡ್ಕೋತಾರೆ ಅಂಥೇಳಿ ಹಿಂಗೆ ಕ್ಲಾಸ್ ವೈಸ್
ಎಷ್ಟೇ ತೋರಿಸ್ಬೇಕಲ್ಲ,
ಹ್ಞೂ
ಚೇಂಜ್ ಮಾಡಿ ಕೂಡ್ಸಿದ್ರೆ ಅವಾಗ ಅವರು
ಅಷ್ಟೇ ತೋರಿಸ್ಬೇಕಲ್ಲಿದು.
ಹ್ಞೂ
ಕ್ವಶನ್ ಆನ್ಸರ್ ಹೇಳ್ಬೋದು, ಇವರು ಹೇಳ್ಬೋದು ಅಂಥೇಳಿ.
ಇದೆಲ್ಲ ದಾರ ಸಿಕ್ಸಾಕತ್ತಿಯಲ್ಲ ಪಿನ್ ಹಾಕಿ.
ಹ್ಞೂ
ಅದು ಕ್ವಶನ್ ಆನ್ಸರ್ ಮಾತ್ರ ಕಂಪಲ್ಸರಿ ಬರೆಯೋಕಂತಲೇ ಕೊಟ್ಟಿರ್ತೀನಿ. ಕ್ವಶನ್ ಹಾಕಿ ಮೇಲೆ ಆನ್ಸರು ಅವರೇ ಬರೀದು.
ಅಮ್ಮಿ ಕಾಲು ಹೋತಮ್ಮ.
ಆದರೆ ಟ್ಯೂಷನ್ನಾಗ ಡೈಲಿ ಯಾವ ರೀತಿ ಅಂದ್ರೆ ಒಂದು ಕ್ವಶನ್ ಬರೀದು, ಐದು ಸಲ ಆನ್ಸರ್ ಬರೀದು, ಆ ರೀತಿ ಪ್ರಾಕ್ಟೀಸ್ ಮಾಡಿಸ್ತೀನಿ.
ಹ್ಞೂ
ಇಷ್ಟು ಪ್ರಾಕ್ಟೀಸ್ ಮಾಡಿಸೋದ್ರಿಂದ ಏನಾಗುತ್ತೆ, ಚಂದು ವಿತ್ ಟ್ಯೂಷನ್ ಸ್ಟೂಡೆಂಟು ಇಬ್ಬರಿಗೂ ನಾನು ಸೇಮ್ ಪ್ರಾಕ್ಟೀಸ್ ಮಾಡಿಸ್ತೀನಿ.
ಮುಂದೆ ಎಲ್ಲಿ ಮಾಡ್ತೀವಿ?
ಹಾಗಾಗಿ ನನ್ನ ಟ್ಯೂಷನ್ನಾಗಿರೋ ಮಕ್ಕಳು ಎಲ್ಲರೂ ಅವ್ರ ಕ್ಲಾಸ್ಗಳಲ್ಲಿ ಲೀಡ್ರ್ ಅಂತ ಹೇಳ್ಬೋದು. ಎಲ್ಲರೂ ಔಟ್ ಆಫ್ ಔಟ್ ಮಾರ್ಕ್ಸನ್ನೇ ತೆಗ್ದಿರ್ತಾರೆ.
ಎಷ್ಟು ಸೆಕೆಂಡ್ ಮಾಡ್ತೀವಿ?
ಯಾಕಂದ್ರೆ ಡೈಲಿ ಸ್ಕೂಲಲ್ಲಿ ಎಷ್ಟು ಚಾಪ್ಟರ್ ಆಗಿರ್ತಾವೋ ಅಷ್ಟು
ಎಷ್ಟೈತಿ ಈಗ?
ಒಂದು ನಿಮಿಷದ ಹದಿನೈದು ಸೆಕೆಂಡ್
ಚಾಪ್ಟ್ರ್ ಮೇಲಿನೂ ಡೈಲಿ ನಾನು ಪ್ರಾಕ್ಟೀಸ್ ಮಾಡಿಸೇ
ಹ್ಞೂ
ಸಾಕಾ?
ಮಾಡಿಸ್ತೀನಿ. ಪ್ರತಿ ವೀಕ್ಲಿ you ಟಿಗಳನ್ನು ತೊಗೋತೀನಿ.
ಆಗ್ಲಿ ಅಂದ್ರೆ.
ಇವ್ ಇವು ಕ್ವಶನ್ ಆನ್ಸರು ಡೈಲಿ ಬರಿತಾ ಇರ್ತಾರೆ.
ಅಮ್ಮಿ ಹಂಗ ಕೈ ಎಕ್ಕಡ ತಗೊಂಡು ಹೋಗ್ತೀನಿ.
ಯು ಟಿ ಕೊಟ್ಟಾಗ ಎಷ್ಟು ಚಾಪ್ಟರ್ ಆಗಿರ್ತಾವೋ ಅಷ್ಟು ಚಾಪ್ಟರ್ ಮೇಲೆ ನಾನೇ ಕ್ವಶನ್ ತೆಗೆದು ಇಟ್ಕೊಂಡಿರ್ತೀನಿ.
ಬಂದ್ ಮಾಡ್ರಾ?
ಅಷ್ಟು ಕ್ಲಾಸ್ ವೈಸ್ನು ನಾನೇ ಕ್ವಶನ್ ತೆಗೆದು ನಾನೇ ಅವರಿಗೆ ಕ್ವಶನ್ ಇಷ್ಟಿಷ್ಟು ಬರ್ಕೊಂಡು ಬನ್ರಿ ಅಂತ ಕೊಟ್ರೆ ಅವರೇ ನೀಟಾಗಿ ಬರೀತಾರೆ. ನೀವು ಇದನ್ನ ಯಾರೋ ಕಮೆಂಟ್ ಮೂಲಕ ತಿಳಿಸಿದ್ರು ಯಾವ ರೀತಿ ಪ್ರಾಕ್ಟೀಸ್ ಮಾಡಿಸ್ಬೇಕಂತ. ಅದೇ Sunday log full busy ಇರೋದ್ರಿಂದ ಎರಡು ವಾರ ನಾನು ಸಂಡೇ ಲಾಗ್ನೇ ಹಾಕಿದ್ದಿಲ್ಲ. ಇವಾಗ ಇದೊಂದು ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋದಿತ್ತು. ಆಲ್ರೆಡಿ ಸ್ಯಾಟರ್ಡೇನೇ ಇದನ್ನು ಕಟ್ ಮಾಡಿ ಎಲ್ಲ ಇಟ್ಕೊಂಡಿದ್ದೆ. ಏನು ರಾತ್ರಿಗೆ ರೊಟ್ಟಿ ಮಧ್ಯಾಹ್ನದ್ದೇ ಇತ್ತು, ಚೌಳಿಕಾಯಿ ಪಲ್ಯ ಒಂದೇ ಮಾಡೋದಿತ್ತು. ಹಾಗಾಗಿ ಇದನ್ನೊಂದು ಪಲ್ಯನ ರೆಡಿ ಮಾಡಿಕೊಂಡು ಅವನಿಗೆ ಪ್ರಾಕ್ಟೀಸ್ ಮಾಡ್ಕೋತ ಕೂತೆ. ನೀವು ಯಾರಾದರೂ ಪ್ರಾಕ್ಟೀಸ್ ಮಾಡಿಸೋರು ಇದ್ರಿ ಅಂದ್ರೆ ಸೇಮ್ ಇದೇ ಮೆಥಡಲ್ಲೇ ಪ್ರಾಕ್ಟೀಸ್ ಮಾಡಿಸ್ರಿ. ಅವಾಗ ನಿಮಗೂ ಈಸಿ ಆಗುತ್ತಾ, ನಿಮ್ಮ ಮಕ್ಕಳಿಗೂ ಕಠಿಣ ಅನ್ನಂಗೆ ಆಗಂಗಿಲ್ಲ. ಅವಾಗ ಏನಾಗುತ್ತೆ, ಅವರು ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊತ ಇದ್ರು ಅಂದ್ರೆ ಡೈಲಿ ಯಾವ ಮಕ್ಕಳಾದ್ರೂ ಪ್ರಾಕ್ಟೀಸ್ ಮಾಡಿದ್ರೆ ಎಕ್ಸಾಮ್ ಟೈಮಲ್ಲಿ ಪೇರೆಂಟ್ಸಿಗೆ ಟೆನ್ಷನ್ ಕಡಿಮೆ, ಮಕ್ಕಳಿಗೂ ಹೆವಿ ಅನ್ಸಂಗಿಲ್ಲ, ಈಸಿಯಾಗಿ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಡ್ತಾರ. ಇದೇ ರೀತಿನ ನೀವು ಫಾಲೋ ಮಾಡಿರಿ. ಅವಾಗ ನಿಮ್ಮ ಮಕ್ಕಳು ಖಂಡಿತ ಔಟ್ ಆಫ್ ಔಟ್ ಮಾರ್ಕ್ಸ್ನ ತೆಗ್ಯಾಕ ಈಸಿ ಆಗುತ್ತೆ. ಯಾಕಂದ್ರೆ ಯಾವುದೇ ಮಕ್ಕಳಿಗಾಗಿ ಹೆವಿ ಅಂತ ತಲೆಗೆ ತುಂಬಾರ್ದು. ಎಷ್ಟು ದಿನ ದಿನ ಚಾಪ್ಟರ್ ಮುಗ್ದಿರುತ್ತ ಅದ್ರ ಮೇಲೆ ಪ್ರಾಕ್ಟೀಸ್ ಮಾಡಿಸ್ಬೇಕು. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ನು ಈ ಥರ ಎಜುಕೇಷನ್ ವಿಡಿಯೋ ಬೇಕಾಯಿತು ಅಂದ್ರೆ ಕಮೆಂಟ್ ಮೂಲಕ ತಿಳಿಸಿ. Thank you.